Hi hello friends, once again welcome back to my channel Vinutha Kannada vlogs. ಹೇಗಿದ್ದೀರಾ ಎಲ್ಲರೂ? ಈ ವ್ಲಾಗ್ ಬಂದ್ಬಿಟ್ಟು ಅಮಾಸೆ ದಿವಸದ ವ್ಲಾಗ್, ಭೀಮನ ಅಮಾಸೆ ದಿವಸದ ವ್ಲಾಗು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿರೋದೆ, ಟ್ವಿನ್ ಬೇಬೀಸ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ. ಎಡಿಟ್ ಮಾಡಿಟ್ಟಿರ್ತೀನಿ, ಬಟ್ ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಲೇಟ್ ಆಗುತ್ತೆ ನನಗೆ. ವಾಯ್ಸ್ ಓವರ್ ಕೊಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ವಾಯ್ಸ್ ಓವರ್ ಕೊಡೋಣ ಅಂತ ಕುತ್ಕೊಂಡ್ರೆ ಯಾರ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಇದ್ದಿರ್ತಾರೆ, ಇಲ್ಲ ಏನಾದರೂ ಒಂದು ಕೆಲಸ ಬಂದಿರುತ್ತೆ. ಸೊ ಅದರಿಂದ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ ಆಗ್ತಾಯಿದೆ ವ್ಲಾಗ್ಸ್ ಅಪ್ಲೋಡ್ ಮಾಡೋದು. ಸೊ ಈ ವ್ಲಾಗ್ ಬಂದುಬಿಟ್ಟು ಭೀಮನ ಅಮಾವಾಸ್ಯೆ ವ್ಲಾಗ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆವತ್ತಿನ ದಿವಸ ಬೆಳಗ್ಗೆ ನಮ್ಮ ತಮ್ಮ ಮತ್ತು <laughs> ಇವರಿಬ್ಬರು ಸೇರಿಕೊಂಡು ಗಾಡಿ ತೊಳಿತಾ ಇದ್ದಾರೆ. ನೋಡಿದ್ರಲ್ಲ ವ್ಲಾಗ್ ಸ್ಟಾರ್ಟಿಂಗಲ್ಲೇ. ಸೊ ಅವ್ನ ಸ್ಕೂಟಿ ತೊಳಿಬೇಕಾದ್ರೆ ಒಳಗೆ ಇದ್ದರು ಇವರು, ನೋಡಿಬಿಟ್ಟು ನೋಡಿ ಅವನ್ನ ಸ್ಕೂಟಿ ತೊಳಿತಾ ಇದ್ದಾನಲ್ಲ ನೋಡಿ ಅಳ್ತಾ ಇದ್ದಾರೆ, ನಾವು ಹೊರಗೆ ಹೋಗ್ತೀವಿ ಅಂತಂದು. ಈಗ ಅವರಿಬ್ಬರು ಒಳಗಿರಲ್ಲ, ಮನೆಯಲ್ಲಿ ಹೊರಗೆ ಹೋಗಬೇಕು, ಒಟ್ಟು ಹೊರಗಡೆ ಹೋಗಬೇಕು, ಅಡ್ಡಾಡಬೇಕು, ಇಲ್ಲ ಅಂದರೆ ಅಳೋದು ಈ ಥರ ಹಠ ಮಾಡ್ತಾರೆ. ಸೊ ಅದರಿಂದ ಇಬ್ಬರು ಅಳಕ್ಕೆ ಸ್ಟಾರ್ಟ್ ಮಾಡಿದರು. ಸರಿ ಆಯ್ತು ಬಿಡು ಅಂತ ಕರ್ಕೊಂಡೋದೆ. ಆ ಕಡೆ ಪಕ್ಕದಲ್ಲಿನೇ, ನಮ್ಮ ಮನೆ ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ, ಅಲ್ಲಿ ತೊಳಿತಾ ಇರ್ ತೊಳಿತಾ ಇದ್ದ ಅವನು ಸ್ಕೂಟಿ. ಸೊ ಅಲ್ಲಿ ಕರ್ಕೊಂಡೋದೆ. ಸರಿ, ಇಬ್ಬರು ಮೂವರು ಸೇರಿಕೊಂಡು ಸ್ಕೂಟಿ ತೊಳಿತಾ ಇದ್ದಾರೆ. ನೋಡಿ ಹೇಗೆ ತೊಳಿತಾ ಇದ್ದಾರೆ ಸ್ಕೂಟಿನ ಅಂತ. ಹಾಗೆ ಅವ್ರ ಸೈಕಲ್ನೂ ಸಹ ತೊಳೆದ ನಮ್ಮ ತಮ್ಮ, ಮತ್ತು ನಮ್ಮ ಅಪ್ಪನ ಗಾಡಿ ಇದು, ನಮ್ಮ ಅಪ್ಪರದ್ದು ಗಾಡಿ ಇದು. ಸೊ ಅದನ್ನು ಸಹ, ಅದು ಓಡಿಸಲ್ಲ ಗಾಡಿನ, ಬಟ್ ಆದ್ರೂ ಅದನ್ನು ತೊಳೆದ್ಬಿಟ್ಟು ಪೂಜೆ ಮಾಡ್ತೀವಿ. ಯಾವಾಗಲೂ ಅದನ್ನು ಒರೆಸ್ಬಿಟ್ಟು ಇಡ್ತೀವಿ ಆ ಗಾಡಿನ, ನಮ್ಮ ಅಪ್ಪರದ್ದು ಅದು ಗಾಡಿ. ಸೊ ಹಾಗೆ ಆ ಗಾಡಿನೂ ಸಹ ತೊಳೆದ್ರು. ನೋಡಿ ಹೇಗೆಲ್ಲ ಇಬ್ಬರು ಸೇರಿಕೊಂಡು ಈ ವರ್ಷ ಅಮಾಸೆನ ಹೇಗೆ ಮಾಡಿದರು ಅಂತೇಳಿ, ಭೀಮನ ಅಮಾಸೆ.
ಎದ್ದಳು ಮ್ಯಾಕಿದ್ದಳು ಚಿನ್ನಿ
ಎದ್ದೇಳಮ್ಮ. ಏ
ಥೋ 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 ನನ್ನ ಬಾಳ.
ಕೃಷಿ ನೋಡಿಲ್ಲಿ ಡ್ರೆಸ್ ತೋರ್ಸ್ಕೊಂಡ್ರು ಅದಕ್ಕೆ. ಕ್ರಿಯಾಂಶ್ ಬರ ಹೋಗೋಣ ಬಾ ಬಾ ಕೃಷ್ವಿ, ನಾವು ಹೋಗೋಣ. ಥೋ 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 ಕೃಷ್ವಿ ಕಿತ್ತಾಕ್ಬಿಡು. ಥೂ
ಬಾ, ಆಯ್ತು ಬಿಡು, ಹೋಗೋಣ. ತೋ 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 ತೋ.
ಹ್ಞೂ ನಡಿ.
ಬಾ ಕೃಷಿ, ಹೋಗೋಣ ಬಾ. ಆಯ್ತು ಬಾ, ಬಾರಿ.
ಅಲ್ಲಿ ನೋಡು ಹೆಂಗಾಗ್ಲ, ಅಲ್ಲಿ ನೋಡು. ಚೀ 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 ಗಬ್ಬಿ.
ಅದಾದಮೇಲೆ ಮೂವರು ಗಾಡಿ ತೊಳೆದ್ರು, ಮೂವರು ಸ್ನಾನ ಮಾಡಿಕೊಂಡ್ರು. ನಮ್ಮ ತಮ್ಮನೇ ಸ್ನಾನ ಮಾಡಿಸ್ದ ಇಬ್ರಿಗೂ. ನಾನು ಸ್ನಾನ ಮಾಡಿಕೊಂಡೆ. ಅಮ್ಮ ಬಂದುಬಿಟ್ಟು ಅಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ, ದೇವ್ರ ಸಾಮಾನು ತೊಳಿತಾ ಇದ್ದಾರೆ ಅಮ್ಮ. ನಾನು ಇಲ್ಲಿ ಕೃಷ್ವಿನ ಆಟ ಆಡಿಸ್ತಾ ಇದ್ದೀನಿ. ಇನ್ನೊಂದು ಕಡೆ ಅಡುಗೆ ಮಾಡೋಕ್ಕಿಟ್ಟಿದ್ದೀನಿ, ಅನ್ನ ಸಾರು ಇಟ್ಟಿದ್ದೀನಿ. ಕ್ರಿಯಾಂಶ್ ಬಂದ್ಬಿಟ್ಟು ನಮ್ಮ ತಮ್ಮನ ಜೊತೆ ಒಳಗೆ ರೂಮಲ್ಲಿದ್ದಾನೆ. ಕೃಷ್ವಿ ಇಲ್ಲಿ ಆಟ ಆಡ್ತಿದ್ದಾಳೆ ನನ್ನ ಜೊತೆ. ಕ್ರಿಶ್ವಿನ ಹಿಡ್ಕೊಂಡಿಲ್ಲ ಅಂದರೆ ಹೋಗ್ಬಿಟ್ಟು ಅಮ್ಮ ಅಮ್ಮಂಗೆ ಡಿಸ್ಟರ್ಬ್ ಮಾಡ್ತಾಳೆ ಅಲ್ಲಿ ಪಾತ್ರೆ ತೊಳೆಯೋಕ್ಕೆ, ದೇವ್ರ ಸಾಮಾನು ತೊಳೆಯೋಕ್ಕೆ. ಸೊ ಅದರಿಂದ ಇಲ್ಲಿ ಆಟ ಆಡಿಸ್ತಾ ಇದ್ದೆ. ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಇನ್ನೊಂದು ಏನಂದರೆ, ನಮ್ಮ ಕಡೆ ಭೀಮನ ಅಮಾವಾಸ್ಯೆ ಅಂದರೆ ಗಂಡನಿಗೆ ಕಾಲು ತೊಳೆದ್ಬಿಟ್ಟು ಪೂಜೆ ಮಾಡ್ತಾರಲ್ಲ, ಆ ಥರ ಏನು ಮಾಡಲ್ಲ, ನಾರ್ಮಲ್ ಅಮಾವಾಸ್ಯೆ ಮಾಡ್ತಾರೆ ಅಷ್ಟೇ. ಸೊ ಅದೇ ಅದೇ ಥರ ನಾರ್ಮಲ್ ಅಮಾವಾಸ್ಯೆ ಮಾಡ್ತಾಯಿದ್ದೀವಿ.
ಗಾಡಿ ನೋಡು ಕೃಷ್ವಿ, ಬಾ ಬಾ ಬಾ. ಹಿಡ್ಕ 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 ಹಿಡ್ಕ. ಬಂತು ಬಂತು ಬಂತು. ಇಲ್ಲೋಡೆ ಇಲ್ಲೋಡೆ, ಇಲ್ಲಿಗ
ಎಷ್ಟು ಜನ ಕೈ ಹಾಕ್ಬಿಡ್ತಾವಳು.
ಹಿಡ್ಕ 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 ಹಿಡ್ಕ. ಬಂತು ಚಿನಿ.
ನೋಡಲ್ಲಿ.
ಮಾಡ್ಲಾ ನೋಡಿಲಿ ಚಿನಿಗ.
ನೋಡಲ್ಲಿ.
ಸಾಕು.
ಸೊ ಅಮ್ಮ ಬಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿದರು. ಆಲ್ಮೋಸ್ಟ್ ಎಲ್ಲ ಪೂಜೆ ಆಯಿತು. ಇವಳು ಅಷ್ಟರಲ್ಲಿ ಡ್ರೆಸ್ ಚೇಂಜ್ ಮಾಡಿದ್ಲು. ಬೆಳಗ್ಗೆಯಿಂದ ಒಂದು ದಿವ್ಸಕ್ಕೆ ಎಷ್ಟು ಡ್ರೆಸ್ ಚೇಂಜ್ ಮಾಡ್ತಾರೆ ಅಂದರೆ ಇಬ್ಬರು ಅಷ್ಟು ಡ್ರೆಸ್ ಚೇಂಜ್ ಮಾಡ್ತಾರೆ. ಸೊ ಈಗ ಮತ್ತೆ ಡ್ರೆಸ್ ಚೇಂಜ್ ಮಾಡಿದ್ಲು. ಸ್ವಲ್ಪ ಅಳ್ತಾ ಇದ್ಲು. ಸೊ ಅದಕ್ಕೋಸ್ಕರ ಅಮ್ಮ ಕುಡಿಸ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಅಡುಗೆನೂ ಸಹ ಆಗಿದೆ. ಎಡೆಗೆ ಸ್ವೀಟ್ ಅಷ್ಟೇ ಮಾಡಿಬಿಟ್ಟು ಇಡಬೇಕು, ಏನಾದರೂ ಸಿಹಿ ಮಾಡಿ ಇಡಬೇಕು, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
ಎಲ್ಲ ಪೂಜೆ ಎಲ್ಲ ಆಯಿತು. ಇಲ್ಲಿ ಬಂದ್ಬಿಟ್ಟು ನಮ್ಮ ತಮ್ಮ ಕ್ರಿಶ್ವಿನ ಎತ್ಕೊಂಡು ನಮ್ಮ ಅಪ್ಪಾಜಿ ಫೋಟೋಗೆ ಪಪ್ಪಿ ಕೊಡಿಸ್ತಾ ಇದ್ದಾನೆ. ಅವಳು ಪಪ್ಪಿ ಕೊಡ್ಬೇಕಾದ್ರೆ ನಮ್ಮ ಅಪ್ಪಾಜಿ ಫೋಟೋ ಮೇಲೆ ಇದ್ದಿದ್ದು ಹೂವು ಹೂ ಕೆಳಗೆ ಬಿತ್ತು.
ಸ್ವಾಮಿ ಜೂಜಿ ಮಾಡು.
ಅದು ಒಂಥರ ಆಶೀರ್ವಾದ ಸಿಕ್ದಾಗ ಆಯಿತು. ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾಯಿದ್ರು ನಮ್ಮ ಅಪ್ಪಾಜಿ.
ಜೂಜಿ.
ಸೊ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಸ್ವಾಮಿ ಜೂಜಿ ಮಾಡು.
I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಬಗ್ಗು ತಲೆ.
ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ.
ಇನ್ನೊಂದ್ಸಲ, ಇನ್ನೊಂದ್ಸಲ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.